ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸೂರ್ಯೋದಯದ ಸುಪ್ರಭಾತ ನಿನ್ನ ಬದುಕಿಗೆ ಒಂದು ಆಶೀರ್ವಾದ. ಈ ಬೆಳಗಿನ ಜಾವದಲ್ಲಿ ನಿನ್ನ ದೇವರನ್ನು ನಾಮಸ್ಮರಣೆಯನ್ನು ಮಾಡಲು ಈ ಒಂದು ಚಿಂತನೆ ಒಂದು ಮಾರ್ಗ. ನಿನ್ನ ದೇವರನ್ನು ನೀನು ಅರಿತುಕೊಳ್ಳಲು, ನಿನ್ನ ದೇವರನ್ನು ನೀನು ಪ್ರೀತಿಸಲು ಒಂದು ಸದವಕಾಶ. ನೋಡಿ, ಒಂದು ಯುವಕ ಯುವತಿಯು ಪ್ರೀತಿಸುವಾಗ ಅವರು ಅಪ್ಪಿಕೊಳ್ಳುತ್ತಾರೆ, ಮುದ್ದಾಡುತ್ತಾರೆ, ಚುಂಬನವನ್ನು ಕೊಡುತ್ತಾರೆ. ದಂಪತಿಗಳಾಗುವಾಗ ದಾಂಪತ್ಯ ಜೀವಿತದೊಂದಿಗೆ ಅವರು ಮಕ್ಕಳನ್ನು ಹಡೆಯುತ್ತಾರೆ. ಅಲ್ಲಿಯೂ ನಾವು ನೋಡುತ್ತೇವೆ, ಅಪ್ಪಿಕೊಳ್ಳುತ್ತಾರೆ, ಮುದ್ದಾಡುತ್ತಾರೆ, ಮುತ್ತಿಡುತ್ತಾರೆ. ಹಾಗೆಯೇ ದಾಂಪತ್ಯ ಜೀವಿತದ ಮೂಲಕವಾಗಿ ತಾಯಿತನವನ್ನ ಪಡೆದುಕೊಳ್ಳುತ್ತಾರೆ, ಒಂದು ಮಗುವನ್ನ ಹಡೆಯುತ್ತಾರೆ. ಅಲ್ಲಿಯೂ ಸಹ ಮಗುವನ್ನ ಅಪ್ಪಿಕೊಳ್ಳುತ್ತಾರೆ, ಮುದ್ದಾಡುತ್ತಾರೆ, ಮುತ್ತಿಡುತ್ತಾರೆ. ಏನಿದು ಸಂಕೇತ? ಏನಿದು ಅನುಬಂಧ? ಒಬ್ಬರಿಗೊಬ್ಬರು ಬಿಟ್ಟುಕೊಡಲಾಗದಂತಹ ಬಾಂಧವ್ಯ. ತನ್ನ ಮಗುವಾಗಿರುವಾಗ ತೋಳಿನಲ್ಲಿ ಅಪ್ಪಿಕೊಂಡಂತಹ ಆ ಕನಸು, ದಂಪತಿಗಳಾಗುವಾಗ ಪ್ರಾರಂಭದ ದಿನಗಳಲ್ಲಿ ಅವರು ಅಪ್ಪಿ ಮುದ್ದಾಡಿದ ಕನಸು, ಅಥವಾ ತನ್ನ ಪ್ರಿಯತಮ ಪ್ರಿಯತಮೆಯೊಡನೆ ಅವರು ಅಪ್ಪಿ ಮುದ್ದಾಡಿದಂತಹ ಆ ಕನಸನ್ನ ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ತನ್ನ ಮಗು ಮೊಲೆಕೂಸಾಗಿದ್ದಾಗ ಮುದ್ದಾಡಿದ ಮುದ್ದು ಸಾಯುವ ತನಕ ನನ್ನ ಮಗನು, ನನ್ನ ಮಗಳು ಎಂಬುದಾಗಿ ಆ ತೋಳನ್ನು ಚಿಂತಿಸುತ್ತಾ, ಆ ಪ್ರೀತಿಯನ್ನು ಸವಿಯುತ್ತಾ ಜೀವಿಸಿ ಹೋಗುವಂತಹ ಜೀವಿತವಾಗಿದೆ ನಮ್ಮೆಲ್ಲರ ಜೀವಿತ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ತಾಯಿ ನಿನಗೆ ಈಗ ಎಷ್ಟು ಪ್ರಾಯವಾಗಿರಬಹುದು, ವಯಸ್ಸಾಗಿರಬಹುದು, ನಿನ್ನ ತಾಯಿಯು ನಿನ್ನ ತಂದೆಯು ನಿನಗೆ ಆ ಮುದ್ದು ಮಗುವಾಗಿ ನಿನಗೆ ತೋರಿಸಿದ ಪ್ರೀತಿಯ ನೆನಪು ನಿನಗಿದೆಯೇ? ಅಥವಾ ನಿನ್ನ ದಾಂಪತ್ಯ ಜೀವಿತದ ಪ್ರಾರಂಭದಲ್ಲಿ ನಿನ್ನ ಪತಿಯು ಅಥವಾ ನಿನ್ನ ಪತ್ನಿಯು ನಿನ್ನನ್ನು ಪ್ರೀತಿಸಿದಂತಹ ಆ ಪ್ರೀತಿಯ ಆ ಅನುಭವದ ನೆನಪು ನಿನ್ನಲ್ಲಿದೆಯೇ? ಅಥವಾ ನಿನ್ನ ಯೌವನದಲ್ಲಿ ನಿನ್ನ ಪ್ರಿಯತಮನನ್ನು ಪ್ರಿಯತಮೆಯನ್ನು ನಿನ್ನ ಪ್ರೀತಿಸಿದಂತಹ ಆ ನೆನಪು ನಿನ್ನಲ್ಲಿ ಇದೆಯೇ? ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಹೀಗಿರುವಾಗ ಒಂದು ಪಕ್ಷ ನೆನಪುಗಳು ಕ್ಷಣಾರ್ಥದಲ್ಲಿ ಬಂದು ಹೋಗಬಹುದು. ಆದರೆ ತಾಯಿ ನಿನ್ನನ್ನು ಮರೆತರು, ಎತ್ತ ತಾಯಿ ನಿನ್ನನ್ನು ಮರೆತರು, ನಾನು ನಿನ್ನನ್ನು ಮರೆಯುವುದಿಲ್ಲ ಎಂದು ದೇವರು ಹೇಳಿದಂತಹ ವಾಗ್ದಾನವನ್ನ ನೀನು ಮರೆತಿರುವಿಯಾ? ಖಂಡಿತವಾಗಿ ನಾವು ಮರೆತು ಹೋಗಿದ್ದೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಕೇವಲ ಒಂದು ಧ್ಯಾನಗಳಲ್ಲಿ ಅಥವಾ ಕೇವಲ ಯಾವುದೋ ಒಂದು ಶುಶ್ರೂಷೆಯಲ್ಲಿ ಒಂದು ವಾಕ್ಯವನ್ನು ಕೇಳುವಾಗ ಮಾತ್ರವೇ ಈ ವಾಕ್ಯ ನಮ್ಮ ಕಿವಿಯಲ್ಲಿ ಇದೆ ಹೊರತು ನಮ್ಮ ನಿಜ ಜೀವಿತದಲ್ಲಿ, ದಿನ ದಿನದ ಜೀವಿತದಲ್ಲಿ ಈ ಒಂದು ಪದವನ್ನೇ ನಾವು ಮರೆತು ಬಿಟ್ಟಿದ್ದೇವೆ. ಇದರ ಪದದ ಅರ್ಥವೇ ನಾವು ಅರಿಯುವುದಿಲ್ಲ. ಕೇವಲ ತಕ್ಕ ಸಮಯದಲ್ಲಿ ಮಾತ್ರ ತಾಯಿಯ ಗರ್ಭದಲ್ಲಿ ರೂಪಿಸುವುದಕ್ಕೆ ಮುಂಚಿತವಾಗಿ ನಾನು ನಿನ್ನನ್ನು ಅರಿತಿದ್ದೇನೆ ಎಂಬಂತಹ ಪದವಾಗಲಿ, ಅಥವಾ ತಾಯಿಯ ಗರ್ಭದಲ್ಲಿ ನೀನು ರೂಪುಗೊಳ್ಳುವುದಕ್ಕೆ ಮುಂಚಿತವಾಗಿ ಅರಿತಿದ್ದೇನೆ ಎಂಬುದಕ್ಕೆ ಬದಲಾಗಿ ಇವೆಲ್ಲವನ್ನ ಧ್ಯಾನದಲ್ಲಿ ವಚನವನ್ನು ಕೇಳುತ್ತಾ ಮರೆತು ಹೋಗಿದ್ದೇವೆ. ಪ್ರಿಯ, ಇಂದು ಕೀರ್ತನೆಗಾರ 85ನೇ ಅಧ್ಯಾಯದಲ್ಲಿ 10ನೇ ವಚನದಲ್ಲಿ ದೇವರಿಗೂ ನನಗೂ ಅಥವಾ ದೇವರಿಗೂ ತನಗೂ ಇರುವ ಸಂಬಂಧವನ್ನ ವ್ಯಕ್ತಪಡಿಸುತ್ತಾನೆ. ಯಾವ ರೀತಿಯಲ್ಲಿ ವ್ಯಕ್ತಪಡಿಸುತ್ತಾನೆ ಎಂಬುದಾದರೆ, ಪ್ರೀತಿಯು ಸತ್ಯವು ಒಂದನ್ನೊಂದು ಕೂಡಿರುವುವು, ನೀತಿಯು ಶಾಂತಿಯು ಒಂದನ್ನೊಂದು ಚುಂಬಿಸುವುದು. ನೋಡಿ, ಎಷ್ಟು ಸುಂದರವಾದಂತಹ ಮಾತು. ಪ್ರೀತಿಯು ಸತ್ಯವು ಒಂದನ್ನೊಂದು ಕೂಡಿರುತ್ತದೆ, ನೀತಿಯು ಶಾಂತಿಯು ಒಂದನ್ನೊಂದು ಚುಂಬಿಸುತ್ತದೆ. ಪ್ರಿಯರೇ, ಹೀಗಿರುವಾಗ ನಮ್ಮ ಜೀವಿತದಲ್ಲಿ ಈ ಪ್ರೀತಿ ಸತ್ಯವು ನಮ್ಮಲ್ಲಿ ಒಂದಾಗಬೇಕು. ನೀತಿಯು ಶಾಂತಿಯು ನಮ್ಮ ಜೀವಿತದಲ್ಲಿ ಇರಬೇಕು. ಅದಕ್ಕಾಗಿ ನಾವು ಈ ಆಗಮನ ಕಾಲವನ್ನ ನಾವು ನಿರೀಕ್ಷಿಸುತ್ತಾ ಇದ್ದೇವೆ. ಈ ಪ್ರೀತಿಯನ್ನು ಸತ್ಯವನ್ನು ಸಾರುವಂತ ಕೊಡುವಂತ ಪ್ರಜಾಪತಿಯಾದ ಮಾರನಾಥನಾದ ಮೆಸ್ಸಾಯನಾದ ಇಮ್ಯಾನುವೆಲ್ ಪ್ರಭು ಯೇಸು ನಮ್ಮ ಮಧ್ಯೆ ಬರಲಿದ್ದಾರೆ. ಅವರಿಗಾಗಿ ಕಾಯುತ್ತಾ ಇದ್ದೇವೆ. ನೀತಿಯನ್ನು ಶಾಂತಿಯನ್ನು ನಮಗೆ ಕೊಡುವುದಕ್ಕಾಗಿ ಪ್ರಭು ಯೇಸು ನಮ್ಮ ಮುಂದೆ ಬರಲಿದ್ದಾರೆ. ಓ ನನ್ನ ಸಹೋದರನೇ ಸಹೋದರಿ, ಚಿಂತಿಸು, ಚಿಂತಿಸು. ನಿನ್ನ ಜೀವನದಲ್ಲಿ ಪ್ರೀತಿ ಇದೆಯೇ? ಸತ್ಯವಿದೆಯೇ? ಅಥವಾ ಶಾಂತಿ ಇದೆಯೇ? ಅಥವಾ ನೀತಿ ಇದೆಯೇ? ಅಥವಾ ಈ ಶಾಂತಿ ನೀತಿಯ ನಿಮಿತ್ತವಾಗಿ ನೀನು ದೇವರ ಪಾದ ಚರಣಗಳಲ್ಲಿ ಕುಳಿತಿರುವೆಯೇ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೋಡಿ, ನೀತಿಯು ಶಾಂತಿ ಒಂದನ್ನೊಂದು ಚುಂಬಿಸುವ ಎಷ್ಟು ಬಾಂಧವ್ಯ ನೀತಿಗೂ ಶಾಂತಿಗೂ ಇರುವಂತಹ ಸಂಬಂಧ ದಾಂಪತ್ಯ ಜೀವಿತಕ್ಕಿಂತ ಹೆಚ್ಚಾಗಿ, ಅಥವಾ ನಿನ್ನ ಮಕ್ಕಳಿಗಿಂತ ಹೆಚ್ಚಾಗಿ, ನಿನ್ನ ಯೌವನದ ಪ್ರೀತಿಗಿಂತ ಹೆಚ್ಚಾಗಿ ಮೌಲ್ಯಭರಿತವಾದಂಥದ್ದು ನೀತಿಯು ಶಾಂತಿ. ಯಾಕೆಂದ್ರೆ ಅದು ಒಂದಕ್ಕೊಂದು ಚುಂಬಿಸುತ್ತದೆ ಎಂಬುದಾಗಿ ಚಿಂತನೆಗಾರ ಹೇಳುತ್ತಾನೆ. ಪ್ರೀತಿಯು ಸತ್ಯವು ಒಂದನ್ನೊಂದು ಕೂಡಿರುತ್ತದೆ ಎಂಬುದಾಗಿ ಹೇಳುತ್ತಾನೆ. ಪ್ರೀತಿ ಎಂಬುದಾದರೆ ಪತಿಯನ್ನು ತೆಗೆದುಕೊಳ್ಳಬಹುದು. ಇಲ್ಲಿ ನಾನು ನೋಡುವುದಾದರೆ ಪ್ರೀತಿಯನ್ನು ಪತಿಯಾಗಿಯೂ ಪತ್ನಿಯನ್ನು ಸತ್ಯವಾಗಿಯೂ ನಾವು ಪಡೆದುಕೊಳ್ಳಬಹುದು. ನೀತಿಯನ್ನು, ಶಾಂತಿಯನ್ನು ಪ್ರಭುವಾಗಿಯೂ ಆತ್ಮರಾಗಿಯೂ ನಾವು ಪಡೆದುಕೊಳ್ಳಬಹುದು. ಪ್ರಿಯ ಸಹೋದರನೇ, ಸಹೋದರಿಯೇ, ನಿನ್ನ ಜೀವಿತದಲ್ಲಿ ನಿನ್ನ ದೇವರನ್ನ ಯಾವ ವಿಧದಲ್ಲಿ ಪ್ರೀತಿಸುತ್ತಾ ಇರುವೆ? ನಿನ್ನ ದೇವರೊಂದಿಗೆ ನೀನು ಯಾವ ವಿಧದಲ್ಲಿ ಬಾಳುತ್ತಿರುವೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ನಿನ್ನ ಬದುಕಿನಲ್ಲಿ ಪ್ರೀತಿ ಇದೆಯೇ, ಅಥವಾ ಸತ್ಯವಿದೆಯೇ, ಸುಳ್ಳಿದೆಯೇ, ಮೋಸವಿದೆಯೇ, ವಂಚನೆವಿದೆಯೇ? ಅಥವಾ ನಿನ್ನ ಬಾಳಿನಲ್ಲಿ ನೀತಿ ಇದೆಯೇ? ನೀನು ಮಾಡುವ ಕೆಲಸದಲ್ಲಿ ನೀತಿ ಇದೆಯೇ? ಅಥವಾ ಪರರಿಗೆ ನೀನು ಶಾಂತಿಯಾಗಿರುವೆಯಾ? ಚಿಂತಿಸು, ಚಿಂತಿಸು. ನಾವು ಪರರ ಬಾಳಿನಲ್ಲಿ ನೀತಿಯಾಗಿ, ಶಾಂತಿಯಾಗಿ ಒಬ್ಬರನ್ನೊಬ್ಬರು ಚುಂಬಿಸುವವರಾಗಬೇಕು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ 85ನೇ ಅಧ್ಯಾಯ 10ನೇ ವಚನ, ಪ್ರೀತಿಯು ಸತ್ಯವು ಒಂದನ್ನೊಂದು ಕೂಡಿರುವುದು, ನೀತಿಯು ಶಾಂತಿಯು ಒಂದನ್ನೊಂದು ಚುಂಬಿಸುವುದು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 85ನೇ ಅಧ್ಯಾಯ ವಾಕ್ಯ 10. ಪ್ರೀತಿಯು ಸತ್ಯವು ಒಂದನೊಂದು ಕೂಡಿರು, ನೀತಿಯು ಶಾಂತಿಯು ಒಂದನೊಂದು ಚುಂಬಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 85ನೇ ಅಧ್ಯಾಯ 10ನೇ ವಾಕ್ಯ.
ಪ್ರೀತಿಯು ಸತ್ಯವು ಕೂಡಿರುವುದು, ನೀತಿಯು ಶಾಂತಿಯು ಒಂದನ್ನೊಂದು ಚುಂಬಿಸುವುದು.
ಪ್ರೀತಿಯು ಸತ್ಯ
ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 85ನೇ ಅಧ್ಯಾಯ 10ನೇ ವಾಕ್ಯ. ಪ್ರೀತಿಯು ಸತ್ಯವು ಒಂದನೊಂದು ಕೂಡಿರುವವು, ನೀತಿಯು ಶಾಂತಿಯು ಒಂದನೊಂದು ಚುಂಬಿಸುವು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನನ್ನ ಪ್ರಭುವೇ, ನನ್ನ ಗುರುವೇ, ನನ್ನ ದೇವರೇ, ನನ್ನ ಯೇಸುವೆ, ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯ ಮೂಲಕವಾಗಿ ನಿಮ್ಮನ್ನು ಅರಿಯುವಂತೆ ಮಾಡಿದ್ದೀರಿ ಸ್ವಾಮಿ. ನಮ್ಮನ್ನು ಆಶೀರ್ವದಿಸಿರಿ. ನೀತಿಯ ಸೂರ್ಯನಾಗಿ, ಶಾಂತಿಯ ಸ್ಥಾಪಕನಾಗಿ ಸ್ವಾಮಿ, ಪ್ರೀತಿಯ ಚಿಲುಮೆಯಾಗಿ, ಸತ್ಯದ ಬೆಳಕಾಗಿ ಈ ಲೋಕಕ್ಕೆ ಆಗಮಿಸುವ ನನ್ನ ಪ್ರಭು ಯೇಸುವೆ, ನಮ್ಮ ಬಾಳಿಗೆ ಆಗಮಿಸಿರಿ, ಈ ಲೋಕದಲ್ಲಿ ಆಗಮಿಸಿರಿ, ಕರುಣೆ ತೋರಿ, ದಯೆ ತೋರಿರಿ. ಈ ಸುಪ್ರಭಾತದಲ್ಲಿ, ಬೆಳಗಿನ ಜಾವದಲ್ಲಿ ನಿನ್ನ ನಾಮಸ್ಮರಣೆಯನ್ನು ಮಾಡುತ್ತಿರುವಂಥ ನಿನ್ನ ಮಕ್ಕಳಾಗಿರುವ ಎಲ್ಲರ ಮೇಲೆ ನಿಮ್ಮ ವರಪ್ರಸಾದವನ್ನು ಕಳುಹಿಸಿರಿ. ನಾವು ನೀತಿಯುಳ್ಳವರಾಗಿ, ಶಾಂತಿಯುಳ್ಳವರಾಗಿ, ಪ್ರೀತಿಯುಳ್ಳವರಾಗಿ, ಸತ್ಯವುಳ್ಳವರಾಗಿ ಜೀವಿಸುವಂತೆ ಮಾಡಿರಿ ಸ್ವಾಮಿ. ಈ ಮಕ್ಕಳ ಬಾಳಿನಲ್ಲಿ ಬದುಕಿನಲ್ಲಿರುವಂತಹ ನೋವುಗಳು, ವೇದನೆಗಳು ನೀಗಿ ಹೋಗಲಿ, ಕಣ್ಣೀರು, ದುಃಖ ಭಾರಗಳು ನೀಗಿ ಹೋಗಲಿ, ರೋಗ ಬಾಧೆಗಳು ಸೌಖ್ಯವಾಗಲಿ, ಇವರಿಗೆ ಶಾಂತಿಯಾಗಲಿ, ಇವರ ಮನೆ ಉದ್ಧಾರವಾಗಲಿ. ಯೇಸು ನಿಮ್ಮ ಪರಿಶುದ್ಧ ನಾಮದಲ್ಲಿ ಇವರ ಜೀವಿತದಲ್ಲಿರುವಂತಹ ಎಡರು ತೊಡರುಗಳು ನೀಗಿ ಹೋಗಲಿ.
ಸ್ವಾಮಿ, ಇವರು ಮಾಡುವ ಎಲ್ಲ ಕಾರ್ಯಗಳು ಜಯವಾಗಲಿ, ಇವರ ಪ್ರಯಾಣಗಳು ಆಶೀರ್ವಾದವಾಗಲಿ, ಇವರು ಬಿತ್ತುವ ಕಾಳುಗಳು ಆಶೀರ್ವಾದವನ್ನು ಹೊಂದಲಿ, ಇವರ ದುಡಿಮೆಯು ಪ್ರತಿಫಲವನ್ನು ಪಡೆಯಲಿ, ಇವರ ದಾರಿದ್ರ್ಯವು ನೀಗಿ ಹೋಗಲಿ. ದಿನಂಪ್ರತಿ ಇವರು ಭುಜಿಸುವ ಅನ್ನ ಪಾನಗಳು ನಿಮ್ಮ ಕೃಪೆಯಿಂದ ಆಶೀರ್ವಾದ ಹೊಂದಲಿ. ಇವರು ಮಲಗುವ, ಇವರು ಕುಳಿತುಕೊಳ್ಳುವ ಆಸನಗಳು ಸ್ವಾಮಿ ಆಶೀರ್ವಾದವಾಗಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ನಿಮ್ಮ ಕೃಪೆಯಿಂದ ತುಂಬಲಿ. ಇವರ ಬಾಳ ಸಂಗಾತಿ, ಪತಿ ಪತ್ನಿಯರು ಸ್ವಾಮಿ ಸಂತೋಷದಿಂದ, ಸಮಾಧಾನದಿಂದ, ಕ್ಷಮೆಯಿಂದ ಜೀವಿಸಲಿ. ಇವರ ಬದುಕು ಆಶೀರ್ವಾದಕರವಾಗಲಿ. ಇವರ ಒಡಹುಟ್ಟಿದವರು ಆಶೀರ್ವದಿಸಲ್ಪಡಲಿ, ಇವರ ಹೆತ್ತವರು ಆಶೀರ್ವದಿಸಲ್ಪಡಲಿ, ಇವರನ್ನ ಪ್ರೀತಿಸುವವರು, ಇವರ ಮಿತ್ರರೆಲ್ಲರೂ ಆಶೀರ್ವದಿಸಲ್ಪಡಲಿ. ಇವರನ್ನ ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರ ಮೇಲೆ ಇಲ್ಲ ಸಲ್ಲದನ್ನ ಹೇಳುವವರನ್ನ ಸ್ವಾಮಿ ಪರಿವರ್ತಿಸಿ ಆಶೀರ್ವದಿಸಿರಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚುವವರನ್ನ ಆಶೀರ್ವದಿಸಿರಿ. ಸ್ವಾಮಿ, ಸ್ವರ್ಗೀಯ ಯಾತ್ರೆಯ ಅಂಗಾಂಗಗಳಾಗಿರುವ ಪ್ರತಿಯೊಬ್ಬರನ್ನ, ಅವರ ಕುಟುಂಬಗಳನ್ನು ಆಶೀರ್ವದಿಸಿರಿ. Swargiya Yathreಯ ಮಧ್ಯಸ್ಥೆಯಾದ ಪರಿಶುದ್ಧ ಜಪಮಾಲ ರಾಣಿಯ ಮಧ್ಯಸ್ಥಿಕೆಯಲ್ಲಿ ಪ್ರಾರ್ಥಿಸುವ ಈ ಸುಪ್ರಭಾತ ಪ್ರಾರ್ಥನೆಯ ಮೂಲಕವಾಗಿ ಪ್ರತಿಯೊಬ್ಬರು ನಿಮ್ಮ ಕೃಪೆಯನ್ನು ಪಡೆದುಕೊಳ್ಳುವಂತೆ ಅನುಗ್ರಹಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್.
ಆಮೆನ್.
ಅಮೇನ್.
ಆಮೆನ್.
ಆಮೆನ್.